ಮೊನ್ನೆವರೆಗೂ, ಅಂದ್ರೆ ವಾರದ ಹಿಂದೆವರೆಗೂ ನನಗೆ ಪಕ್ಷದಿಂದ ಒಂದು ಅವಕಾಶ ಕೊಡೋದಂತ ನನಗೆ ಗೊತ್ತಿರಲಿಲ್ಲ. ನಾನು ಎನ್ ಎಸ್ ಯು ಸಂಘಟನೆಯಿಂದ ಬೆಳೆದು ಬಂದವನು. ನಾನೊಬ್ಬ ಇಂಜಿನಿಯರಿಂಗ್ ಪದವೀಧರ. ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ನಾನು ನನ್ನ ನನ್ನ ಸಂಪರ್ಕ ಸಲೀಂ ಅಹಮದ್ ಅವರು ಬಂದು ಅವರು ನನ್ನ ಎನ್ ಎಸ್ ಯು ಸೇರಿಸಿದ್ರು. ತದನಂತರ ಜಿಲ್ಲಾ ಯೂತ್ ಕಾಂಗ್ರೆಸ್, ಸ್ಟೇಟ್ ಯೂತ್ ಕಾಂಗ್ರೆಸ್, ಆಮೇಲೆ ದಿನೇಶ್ ಗುಂಡೂರಾವ್ ಅವರು ಬಂದಾಗ ಸ್ಟೇಟ್ ಯೂತ್ ಕಾಂಗ್ರೆಸ್ ಸೇರಿಕೊಂಡೆ. ನಂತರ ಕೃಷ್ಣ ಬೈರೇಗೌಡರ ಕಮಿಟಿಯಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿ ಆದೆ. ಕೃಷ್ಣ ಬೈರೇಗೌಡರು ನನ್ನ ಕೆಲಸದ ವೈಖರಿಯನ್ನು ಗುರುತಿಸಿ ನನಗೆ ಇಡೀ ರಾಜ್ಯದ ಉಸ್ತುವಾರಿ ಕೊಟ್ಟರು. ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ನಾನೇ ಹ್ಯಾಂಡಲ್ ಮಾಡಿದೆ. ಕೃಷ್ಣ ಬೈರೇಗೌಡರಿಗೆ ನನ್ನ ಮೇಲೆ ಅಷ್ಟು ನಂಬಿಕೆ ಇತ್ತು. ಅವರು ಅವ್ರು ಹೇಗೆ ಬೇಕು ಹಾಗೆ ನಾವು ಈ ಯೂತ್ ಕಾಂಗ್ರೆಸ್ ಬಲಪಡಿಸಿ ಎರಡ್ ಸಾವಿರದ ಹನ್ನೊಂದರಲ್ಲಿ youth Congress election system start ಆಯಿತು. ಗೌತಮ್ ಬಾಪ, ನಾನು ನಿನ್ನ ಕೆಲಸ ಇಲ್ಲ, ಇಲ್ಲಿ ಕೆಲಸ ಇಲ್ಲ, ಮೂವತ್ತು ದಿವಸ ದಾಟಿದೀವಿ, ಮೇನ್ ಕಾಂಗ್ರೆಸ್ ಹೋಗೋಣ ಅಂತ ಹೇಳಿ ಕೃಷ್ಣ ಬೈರೇಗೌಡರು ನನ್ನನ್ನು ರಾಹುಲ್ ಗಾಂಧಿ ಹತ್ರ ಕರ್ಕೊಂಡು ಹೋಗಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು ನನ್ನ. ಆ ಸಂದರ್ಭದಲ್ಲಿ ಆ ಪಟ್ಟಿಯಲ್ಲಿ ಅತ್ಯಂತ ಕಿರಿಯ ಪ್ರಧಾನ ಕಾರ್ಯದರ್ಶಿ ನಾನೇ. ಅಲ್ಲಿಂದ ನನ್ನ ಜವಾಬ್ದಾರಿ ಪರಮೇಶ್ವರ ಕೈಗೆ ಹೋಯ್ತು. ಅವರು ನನ್ನ ಯಾಕೆ ಇನ್ಚಾರ್ಜ್ ಆಗಿದ್ರು. ನಿಮ್ಗೆ ಗೊತ್ತಿದೆ, ಯಾಕೆ ಸೂರ್ಯದ ಗುಲ್ಬರ್ಗ ಹತ್ರ ಇದೆ. ಏನ್ ಸರ್ ಈಗ ದೂರ ಹಾಕಿದ್ರೆ ನನ್ನ ಅಂದ್ರೆ, ನಿನ್ ಕೆಲಸ ಮಾಡೋ, ಎಲ್ಲೂ ಬೇಕಾದ ಕೆಲಸ ಮಾಡ್ತೀಯ, ದೂರ ಬೇಕಾದ್ರೆ ಹೋಗ್ತೀಯಾ, ನೀನ್ ಹೋಗು ಕೆಲಸ ಮಾಡು, ನೀನ್ ನೋಡ್ಕೊಳ್ಳೋಕೆ ಮಲ್ಲಿಕಾರ್ಜುನ ಸಾಹೇಬಿದ್ದಾರೆ, ನಿನಗೇನು ತೊಂದರೆ ಇಲ್ಲ, ಹೋಗು, ತೊಂದರೆ ಆಗಲ್ಲ ಹೋಗು. ಅದು ಮುಗಿದ ಸುಮಾರು ಹತ್ತು ವರ್ಷಗಳ ಕಾಲ ನಾನು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ್ದೀನಿ. ರಾಜ್ಯದ ಎಲ್ಲ ಕಡೆ ಓಡಾಡಿದ್ದೀನಿ. ನಂತರ ನಮ್ಮ ಲೀಡರ್, ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಾದರು. ನಾನು ನೋಡಿದಾಗೆಲ್ಲ, ನಿನ್ಗೇನೋ ಒಂದು ಮಾಡ್ತೀನಿ ಕೂಡ, ನೀನು ಬಹಳ ಅನ್ಯಾಯ ಆಗಿದೆ, ನೀನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಬಟ್ ನಿನಗೆ ಸಲ್ಲಬೇಕಾದ ನಿನ್ಗೆ ಯಾವ ಸ್ಥಾನಮಾನ ಸಿಕ್ಕಿಲ್ಲ, ನೀನ್ ಏನಾದ್ರು ಮಾಡ್ತೀನಿ ಕೂಡ, ನಿನ್ಗೆ ಏನೋ ಮಾಡ್ತೀನಿ ಕೂಡ ಅಂತ ಇದ್ರು. ಏನೋ ಕೌನ್ಸಿಲರ್ ಏನೋ ಮಾಡ್ತಾರೆ ಅಂತ ನಾನು ಅನ್ಕೊಂಡೆ. ನನ್ನನ್ನು ಎಂ ಪಿ ಮಾಡಿದ್ದಾರೆ.
ನಾನು ಯಾಕೆ ಮಾತಾಡ್ತೀನಿ ಅಂದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಯಾವುದೇ ಆಸೆ ಇಲ್ಲದೆ ಏನೋ ಕೊಡ್ತಾರೆ ಅಂತ ಏನ್ ಕೆಲಸ ಮಾಡದೆ ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ಪಕ್ಷ ನಿಮ್ಮನ್ನು ಗುರುತಿಸಿ ಮುಂದೆ ಏನಾದರೂ ಒಂದು ಒಳ್ಳೆ ಸ್ಥಾನಮಾನ ಕೊಡುತ್ತೆ. ನೀವು ಜೀವನದಲ್ಲಿ ಊಹಿಸಿರಲ್ಲ ಅಂತ ಸ್ಥಾನಮಾನ ಕೊಡುತ್ತೆ. ಅದಕ್ಕೆ ಜ್ವಲಂತ ಸಾಕ್ಷಿನ ನನಗೆ ನನ್ನ ಮುಂದೆ ಬಂದು, ನೋಡಪ್ಪ ಕೋಲಾರ ನಿಂತ್ಕೊಂಡು ಅಂತ ಕೇಳಿದ್ರು. ಏನ ಒಂದು ಐದಾರು ದಿನ ಇದೆ ನಾಮಿನೇಷನ್ ಫೈಲ್ ಮಾಡೋದಕ್ಕೆ, ನೀವು ಈಗ ಕೇಳಿದ್ರೆ ನಾನೇನು ಪ್ರಿಪೇರ್ ಆಗಿಲ್ಲ, ಕೋಲಾರ ಜಿಲ್ಲೆ ನನಗೇನು ಹೊಸದಲ್ಲ, ನನ್ನ ಸಿಸ್ಟರ್ ಇದ್ದಾರೆ, ನನ್ನ ಸಿಸ್ಟರ್ ಕೆ ವಿ ಚಂದ್ರಾವತಿ S N hospital ಇದೆ, ಎಸ್ ಎನ್ ಹಾಸ್ಪಿಟಲ್ ಅಲ್ಲಿ ರಾಜ್ಕುಮಾರ್ ಅಲ್ಲೇ ಮೂವತ್ತು ವರ್ಷದಿಂದ ಅವರು ಮದುವೆ ಇಲ್ಲಿ ಬಂದವರು. ನಾನು ಅವಾಗಿಂದ ಕಂಟಿನ್ಯೂಸ್ ಬರ್ತಾ ಇದ್ದೀನಿ. ನಾವು ಇನ್ನೊಬ್ಬ ಸಿಸ್ಟರ್ ಶ್ರೀನಿವಾಸಪುರ ಕೊಟ್ಟಿದ್ವಿ. ನನಗೆ ಈ ಕೋಲಾರ ಜಿಲ್ಲೆ ಹೊಸದಲ್ಲ. ಆದ್ರೆ ಈ ಜವಾಬ್ದಾರಿ ಹೆಂಗಪ್ಪ ಇಷ್ಟು ಕಡಿಮೆ ಅವಧಿಯಲ್ಲಿ ಒಂದು ಎಂ ಪಿ ಎಲೆಕ್ಷನ್ ನಿಂತ್ಕೊಳ್ಳೋದು ಹೆಂಗಪ್ಪ, ಇಲ್ಲಿ ಓಡಾಡ ಸುಮ್ಮನೆ ಕಾರ ಓಡಾಡೋದು ಸಾಲಕ್ಕೆ ಟೈಮು ಅಂತಿದ್ದಾಗ ನೀನೇನು ಭಯ ಪಡ್ಬೇಕಾಗಿಲ್ಲ, ನಿನಗೆ ಕೊಟ್ಟೂರು ಮಲ್ಲಣ್ಣ ಇದ್ದಾರೆ, ಬೈರತಿ ಸುರೇಶ್ ಅಣ್ಣ ಇದ್ದಾರೆ, ನಂಜೇಗೌಡರು ಇದ್ದಾರೆ, ಅನಿಲ್ ಇದ್ದಾರೆ, ಆದಿನಾರಾಯಣ ಇದ್ದಾರೆ, ನಸೀರ್ ಅಹಮದ್ ಇದ್ದಾರೆ, ಕೆ ಎಚ್ ಮುನಿಯಪ್ಪನವರು ನಿನ್ನ ಜೊತೆ ಬರ್ತಾರೆ. ನಮ್ಮ ಹಿರಿಯರು, ನಮ್ಮ ನಾಯಕರು ರಮೇಶ್ ಕುಮಾರ್ ಅವರು ಇದ್ದಾರೆ, ನಿನಗೇನು ಭಯ ಪಡಬೇಡ, ಎಲ್ಲ ನಾಯಕರು ನಿನ್ನ ಕೆಲಸ ಮಾಡ್ತಾರೆ, ನೀನ್ ಏನ್ ಕೈ ಮುಟ್ಕೊಂಡು ಹೋಗು, ನೀನ್ ಹಿಂದೆ ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ, ನೀನ್ ಯಾರಿಗೂ ಏನು ದ್ವೇಷ ಕಟ್ಕೊಂಡಿಲ್ಲ, ನೀನು ಒಳ್ಳೆ ನಡದೆ ನಿನ್ನ ಕೈ ಹಿಡಿಯೋದು ಅಂತ ಹೇಳಿ ನನ್ನನ್ನ ನಿಮ್ಮ ಬಾಳಿಗೆ ತಂದು ನಿಲ್ಸವರು. ಈ ಕಾರಣಕ್ಕೆ ನಾನು ಪಕ್ಷಕ್ಕೆ, ನಮ್ಮ ನಾಯಕರಿಗೆ ನಾನು ತುಂಬಾ ಆಭಾರಿಯಾಗಿದ್ದೀನಿ. ಇನ್ನು ಈಗಾಗಲೇ ಎರಡು ಸರಿ ಬಿಜೆಪಿ ಕೇಂದ್ರದಲ್ಲಿ ಆಡಳಿತ ಮಾಡಿದೆ. ನಿಮಗೆ ಗೊತ್ತು ಅವರ ಕಾರ್ಯಕ್ರಮಗಳೇನಿತ್ತು. ಬಂದ ತಕ್ಷಣ ಹೇಳಿದ್ರು, ನಾನು ಬರೋಕ್ ಮುಂಚೆನೆ ಹೇಳಿದ್ದೀನಿ ಅಂದ್ರೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂದ್ರು, ನೂರು ಸ್ಮಾರ್ಟ್ ಸಿಟಿ ಕೊಡ್ತೀವಿ ಅಂದ್ರು, ಕಬ್ಬು ಹಣ ತರ್ತೀವಿ ಅಂದ್ರು, ಮುದ್ರಾ ಅಂದ್ರು, ಯೂರಿಯಾ ಏನೋ ಹೇಳಿದ್ರು. ಒಂದಾದ್ರೂ ಮಾಡಿದಿಲ್ಲ. ಒಂದಾದ್ರೂ ಅವರು ಮಾಡುವಂತ ಕಾರ್ಯಕ್ರಮ ನಮ್ಗೆ ಯಾರು ತಲುಪಿದ್ಯಾ? ಏ ಸ್ಮಾರ್ಟ್ ಸಿಟಿನೂ ಬರಲಿಲ್ಲ. ಎರಡು ಕೋಟಿ ಉದ್ಯೋಗ ಇಪ್ಪತ್ತು ಕೋಟಿ ಆಗಬೇಕು ಹತ್ತು ವರ್ಷಕ್ಕೆ, ಇನ್ನು ಮೂರ್ನಾಲ್ಕು ಕೋಟಿ ಉದ್ಯೋಗ ಹೋಯ್ತು, ಹೊಸದಾಗಿ ಹುಟ್ಟಿಲ್ಲ. ಯಾವ ಸರ್ಕಾರಿ ಸಂಸ್ಥೆಗಳು ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷ ಹುಟ್ಟಾಕಿದ್ರು ಜನಗಳಿಗೆ ಕೆಲಸ ಸಿಗಲಿಲ್ಲ. ಆ ಸರ್ಕಾರಿ ಸಂಸ್ಥೆಗಳನ್ನು ಮಾರ್ತಾರೆ. ಈಗಾಗಲೇ ಮುಕ್ತಾಯ ಸಂಸ್ಥೆಗಳನ್ನು ಮಾರ್ತಾರೆ, ಯಾರಿಗೂ ಕೆಲಸ ಸಿಗಲ್ಲ.
ಇನ್ನು ಸ್ಮಾರ್ಟ್ ಸಿಟಿಗಳು ಒಂದು ನಾವು ಕಾಣಲಿಲ್ಲ. ಮುದ್ರಾ ಯೋಜನೆ ಅಂದ್ರು ಅಂದ್ರೆ ವಿತೌಟ್ ಎನಿ ಸೆಕ್ಯೂರಿಟಿ ಲೋನ್ ಕೊಡೋದು ಬ್ಯಾಂಕ್ಗಳು. ಯಾರು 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 ಕೇಳಿದ್ರೆ ಯಾರು ಲೋನ್ ಸಿಕ್ಕಿಲ್ಲ, ಬ್ಯಾಂಕ್ಗಳು ಕೊಡಲೇ ಇಲ್ಲ. ಆದ್ರೆ ನಮ್ಮ ಸರ್ಕಾರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ತನಕ ಏನು ಈ ಭಾಗ್ಯಗಳು ಅಂತ ಮಾಡಿದ್ವಿ, ಎಲ್ಲಾ ಭಾಗ್ಯಗಳು ಜನಗಳ ಸೇವೆ. ಈಗ ಗ್ಯಾರಂಟಿ ಯೋಜನೆಗಳು ಏನು, ಎಲ್ಲಾ ಗ್ಯಾರಂಟಿಗಳು ಆಗಲೇ ಮನೆ ತಲುಪಿಸ್ಬಿಟ್ಟಿವೆ. ಇದು ನಮಗೂ ಅವ್ರಿಗೂ ಇರುವಂತಹ ವ್ಯತ್ಯಾಸ. ಯಾವತ್ತು ಕಾಂಗ್ರೆಸ್ ಪಕ್ಷ ಬಡವರ ಪರ, ದೀನ ದಲಿತರ ಪರ, ತುಳಿತಕ್ಕೆ ಒಳಗಾದವರ ಪರ. ಆದರೆ ಬಿಜೆಪಿ ಪಕ್ಷ ಬರೀ ಶ್ರೀಮಂತರ ಪರ. ನೀವು ನೋಡಿದಿರ, ಕರೋನಾದ ಸಂದರ್ಭದಲ್ಲಿ ಕೂಡ ಅದಾನಿ ವಿಶ್ವದಲ್ಲೇ ನಂಬರ್ ಎರಡನೇ ಸ್ಥಾನಕ್ಕೆ ಏರ್ತಾನೆ ಶ್ರೀಮಂತರ ಪಟ್ಟಿಯಲ್ಲಿ. ಇಲ್ಲಿ ಕರೋನಾದ ಜನ ತಿನ್ನಕ್ಕಿಲ್ಲ, ಹಾಸ್ಪಿಟಲ್ ಹೋಗ್ತಾ ಇಲ್ಲ, ಬೆಡ್ಗಳಿಲ್ಲ, ಯಾರು ವ್ಯಾಪಾರ ಇಲ್ಲ, ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡ್ರು, ವ್ಯಾಪಾರಗಳಿಲ್ಲ. ಆದ್ರೆ ಅವರು ವಿಶ್ವದ ಎರಡನೇ ಸ್ಥಾನಕ್ಕೆ ಹೋಗ್ತಾರೆ ಶ್ರೀಮಂತರ ಪಟ್ಟಿಯಲ್ಲಿ. ಈ ಸರ್ಕಾರ ಯಾರು ಕೆಲಸ ಮಾಡ್ತಾ ಇದೆ ಅಂತ ನೀವೆಲ್ಲ ಗಮನಿಸಿದ್ದೀರ. ದಯವಿಟ್ಟು ಇದೆಲ್ಲ ನಮ್ಮ ಕಾರ್ಯಕರ್ತರು ಇದನ್ನೆಲ್ಲ ಹೇಳಬೇಕು. ಇದು ನಮ್ಮ ಗ್ಯಾರಂಟಿ ಯೋಜನೆಗಳು ಅನು ಅನುಕೂಲ ಪಡ್ಕೊಂಡಂತೂ ಪ್ರತಿ ಮನೆಯಲ್ಲಿದ್ದಾರೆ. ಈಗಾಗಲೇ ನಾಯಕರು ಹೇಳಿದ್ರೆ ಸುರೇಶ್ ಅವರು ಯಾವ ರೀತಿ ಪ್ರತಿ ಮನೆಯಲ್ಲಿ ಕರೆಂಟ್ ಆಗಲಿ, ಬಸ್ ಆಗಲಿ, ಉದ್ಯೋಗ ಆಗಲಿ, ಯಾವ ರೀತಿ ಅನುಕೂಲ ಪಡ್ಕೊಂಡು ಎಲ್ಲ ನಿಮ್ಗೆ ಹೇಳಿದ್ದಾರೆ. ನಾನು ಅದನ್ನ ತಿರ್ಗಾ ಹೇಳಕ್ ಬರಲ್ಲ. ನೀವೆಲ್ಲ ದಯವಿಟ್ಟು ಬಹಳ ಕಡಿಮೆ ಸಮಯ ಇದೆ, ಹೇಗೆ ನೀವೆಲ್ಲ ಕೊತ್ತೂರು ಮಂಜಣ್ಣ ಕೆಲಸ ಮಾಡಿದ್ರು ಅದೇ ರೀತಿ ಕೆಲಸ ಮಾಡಿದ್ರೆ ನಿಮ್ಮ ಅಭ್ಯರ್ಥಿ ನಾನು ಗೆಲ್ತೀನಿ. ನಾನು ಗೆದ್ರೆ ಕಾಂಗ್ರೆಸ್ ಗೆಲ್ಲುತ್ತೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಗೆಲ್ತಾರೆ, ರಾಹುಲ್ ಗಾಂಧಿ ಅವರು ಗೆಲ್ತಾರೆ, ಪ್ರಜಾ ಪ್ರಭುತ್ವ ಗೆಲ್ಲುತ್ತೆ. ನಮ್ಮ ಸಿದ್ದರಾಮಯ್ಯನವರು ಹೇಳಿಕೊಟ್ಟಿರುವಂತದ್ದು ಐದು ಗ್ಯಾರಂಟಿ, ಹೇಳದೆ ಸುಮಾರು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ನಮ್ಮ ಜಮೀರ್ ಅಹಮದ್ ಸರ್ ಹೇಳ್ತಾರೆ, ಹೇಗೆ ಒಂದು ಏನು ಪ್ರಧಾನಮಂತ್ರಿ ಹೌಸಿಂಗ್ ಯೋಜನೆ ಅಂತ ಏನಿದೆ, ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರ ಕೊಡುತ್ತೆ, ಒಂದೂವರೆ ಲಕ್ಷ ರಾಜ್ಯ ಸರ್ಕಾರ ಕೊಡಬೇಕು, ನಾಲ್ಕೂವರೆ ಲಕ್ಷ ಫಲಾನುಭವಿಗಳಿಗೆ ಕೊಡಬೇಕು ಅಂತ. ಎಷ್ಟು ಜನ ಹಾಕಿದ್ರು ಅಪ್ಲಿಕೇಶನ್ ಅಂದ್ರೆ ಹತ್ತು ಪರ್ಸೆಂಟ್ ಜನ ಕೂಡ ಅಪ್ಲಿಕೇಶನ್ ಹಾಕಿಲ್ಲ. ಯಾಕೆಂದ್ರೆ ನಾಲ್ಕೂವರೆ ಲಕ್ಷ ಎಲ್ಲಿಂದ ಜನ? ಆಮೇಲೆ ಇವ್ರೇನು ಒಂದೂವರೆ ಲಕ್ಷ ಕೊಡ್ತಾರಲ್ಲ ಕೇಂದ್ರ ಸರ್ಕಾರದಿಂದ ನಿಮ್ಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಅವ್ರ ಹೆಸರು ಇಟ್ಕೊಂಡು ಕೊಡುವಂತ ಕಾರ್ಯಕ್ರಮ ಹೇಳ್ತಾರೆ. ಅವ್ರೇನು ಒಂದೂವರೆ ಲಕ್ಷ ಕೊಡ್ತಾರಲ್ಲ, ಅದನ್ನ ಒಂದು ಲಕ್ಷ ಮೂವತ್ತು ಸಾವಿರ ಜಿ ಎಸ್ ಟಿ ರೂಪದಲ್ಲಿ ವಾಪಸ್ ಪಡೀತಾರೆ. ಅಂದ್ರೆ ನಿಮಗೆ ಬರೀ ಇಪ್ಪತ್ತು ಸಾವಿರನೇ ಬರೋದು. ಅದಕ್ಕೆ ದೊಡ್ಡ ದೊಡ್ಡ ಬ್ಯಾನರ್ಗಳ ಪ್ರಚಾರ ಮಾಡ್ತಾರೆ, ಇದು ನಮ್ಮ ಯೋಜನೆ ಅಂದ್ಬಿಟ್ಟು. ಎಲ್ಲ ಸುಳ್ಳು. ಅದನ್ನ ಸಿದ್ದರಾಮಯ್ಯ ಅವರು ಜಮೀರ್ ಅವರು ಸೇರ್ಕೊಂಡು ಎಲ್ಲಿಂದ ಕಟ್ತಾರೆ ಬಡವರು ನಾಲ್ಕೂವರೆ ಲಕ್ಷ ಅಂತ ಹೇಳಿ ಆ ಸಂಪೂರ್ಣ ನಾಲ್ಕೂವರೆ ಲಕ್ಷ ರಾಜ್ಯ ಸರ್ಕಾರಗಳಿಗೆ ಕೊಡ್ಬೇಕು ಅಂತ ತೀರ್ಮಾನ ತಗೊಂಡಿದೆ. ಅದು ನಮ್ಮ ಆರನೇ ಗ್ಯಾರಂಟಿ.
ಈ ತರ ಹಗಲಿರುಳು ಪ್ರತಿನಿತ್ಯ ಬರೀ ಜನಗಳ ಪರ ಯೋಚನೆ ಮಾಡೋರು ನಮ್ಮ ಸಿದ್ದರಾಮಯ್ಯ ಅವರು, ನಮ್ಮ ಡಿ ಸಿ ಎಂ ಅವರು, ಡಿ ಕೆ ಶಿವಕುಮಾರ್ ಅವರು. ದಯವಿಟ್ಟು ಕಾರ್ಯಕ್ರಮಗಳ ಜನಗಳಿಗೆ ಒಳ್ಳೇದಕ್ಕೆ ಮಾಡೋದಕ್ಕೋಸ್ಕರ ನಿಮ್ಮ ಓಟ್ ಹೋಗುತ್ತೆ, ನಿಮ್ಮ ಓಟ್ ವ್ಯರ್ಥ ಆಗಲ್ಲ. ನೀವು ಒಂದೊಂದು ಓಟ್ ಏನ್ ಹಾಕ್ತೀರಾ ಅದು ನಿಮ್ಮ ಜೊತೆಲಿ ಇರೋರಿಗೆ ಸಹಾಯ ಆಗುತ್ತೆ. ನನಗೆ ನೀವು ಮತ ಕೊಟ್ಟು ಮತ ಹಾಕ್ಸಿ ನನಗೆ ಅವಕಾಶ ಮಾಡಿಕೊಟ್ರೆ ಲೋಕಸಭೆಯಲ್ಲಿ ನಿಮ್ಮ ಧ್ವನಿಯಾಗಿ ನಿಲ್ತೇನೆ. ನಿಮ್ಗೆ ಏನೇನು ಬರಬೇಕು ಕೇಂದ್ರ ಸರ್ಕಾರದಿಂದ ಅದನ್ನ ತಂದುಕೊಡುವಂತ ಜವಾಬ್ದಾರಿ ನನ್ನ ಮೇಲಿರ್ತದೆ. ನಿಮ್ಮ ಕುಂದುಕೊರತೆಗಳನ್ನ ಬೆಲೆ ಮಾಡ್ತಾ ನಾನು ಹೇಳ್ತೀನಿ, ನಿಮ್ಮನ್ನ ಮನೆ ಹೇಳ್ತೀನಿ. ನಿಮ್ಗೆ ಏನು ಬೇಕೆಲ್ಲ ಸವಲತ್ತುಗಳು ನಾನು ತಂದು ಕೊಡ್ತೀನಿ. ಈ ಕೋಲಾರ ಬೆಂಗಳೂರು ಸಮ ಬರಬೇಕು. ಯಾರು ಕೋಲಾರದಿಂದ ಬೆಂಗಳೂರು ಹೋಗುವಾಗ ಕೆಲಸ ಕಾರ್ಯಗಳಿಗೆ ಬೆಂಗಳೂರಿಂದ ಕೋಲಾರ ಬರಬೇಕು ಅಂತ ಅಭಿವೃದ್ಧಿ ನಾನು ಮಾಡಿ ತೋರ್ತೀನಿ. ನನಗೆ ಐಡಿಯಾ ಇದೆ, ನನಗೆ ನೀವು ಒಂದು ಅವಕಾಶ ಕೊಟ್ಟರೆ ಸಾಕು, ನಾನು ಮಾಡ್ತೀನಿ ಮಾಡ್ತಿರ್ತೇನೆ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.